ಇನ್ನು ರಾಜ್ಯದ ಹಲವೆಡೆ ಜೋರು ಮಳೆ ಆಗ್ತಾ ಇದೆ. ಕೆಲವೆಡೆ ತಗ್ಗು ಪ್ರದೇಶಗಳ ಮನೆಗಳಿಗೆ ನೀರು ನುಗ್ಗಿದೆ. ರಸ್ತೆಗಳು ಹಲವು ಕಡೆ ಜಲಾವೃತ ಆಗಿದ್ದು ಜನರು ಸಹಜವಾಗಿ ಹೈರಾಣಾಗಿದ್ದಾರೆ. ಇನ್ನು ದೇವರಿಗೂ ಕೂಡ ಜಲ ದಿಗ್ಬಂಧನ ಇದೆ. ಎಲ್ಲೆಲ್ಲಿ ಏನೇನು ಅವಾಂತರಗಳಾಗಿದೆ, ಮಳೆ ಹೇಗೆ ಸುರಿತಾ ಇದೆ, ಬನ್ನಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ರಿಪೋರ್ಟ್ ನೋಡ್ಕೊಂಬರೋಣ.
ಸುಂಟರಗಾಳಿಗೆ ಧರೆಗುರುಳಿದ 5,000 ಅಡಿಕೆ ಮರಗಳು. ಅಡಿಕೆ ಮರಗಳು ಧರೆಗುರುಳಿವೆ. ರಬ್ಬರ್ ಮರಗಳು ನೆಲಕ್ಕಪ್ಪಳಿಸಿವೆ. ತೆಂಗಿನ ಮರಗಳಂತೂ ತರೆಗೆಲೆಗಳಂತೆ ಉರುಳಿ ಬಿದ್ದಿವೆ. ಭಾರೀ ಸುಂಟರಗಾಳಿಗೆ ಉಡುಪಿ ಜಿಲ್ಲೆ ಅಮಾವಾಸ್ಯೆ ಬೈಲು ಜಿಲ್ಲೆಯಲ್ಲಿ ಸೃಷ್ಟಿಯಾದ ಅವಾಂತರವಿದು. ಒಂದಲ್ಲ ಎರಡಲ್ಲ, ಹೀಗೆ ಇಲ್ಲಿ ನೆಲಕ್ಕುರುಳಿರೋದು ಸಾವಿರಾರು ಮರಗಳು. 5,000 ಅಡಿಕೆ ಮರಗಳು, 2,000 ರಬ್ಬರ್ ಮರ, ತೆಂಗು ಸೇರಿದಂತೆ ಗ್ರಾಮದಲ್ಲಿ ಉರುಳಿ ಬಿದ್ದಿರುವ ಮರಗಳಿಗೆ ಲೆಕ್ಕವೇ ಇಲ್ಲ. ಎಲ್ಲ ಮರಗಳು ಥೇಟ ಕತ್ತರಿ ಹಾಕಿದಂತೆ ನೆಲಕ್ಕೆ ಬಿದ್ದಿವೆ.
ನಾವು ಗಮನಿಸಬಹುದು, ಈ ಒಂದು ಪ್ರದೇಶದಲ್ಲಿ ಸುರಿದಂತಹ ಗಾಳಿ ಮಳೆಗೆ ಸಾಕಷ್ಟು ಮರಗಳು ಧರೆಗುರುಳಿರುವಂತಹ ಚಿತ್ರಣವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದು ರಟ್ಟಾಡಿಪು ಎನ್ನುವ ಪ್ರದೇಶದಲ್ಲಿ ಈ ಒಂದು ಗಾಳಿ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಸುಮಾರು 5,000ಕ್ಕೂ ಅಧಿಕ ಅಡಿಕೆ ಮರಗಳು ಮತ್ತು ರಬ್ಬರ್ ಮರಗಳು ಧರೆಗುರುಳಿರುವಂತದ್ದು.
ಇಲ್ನೋಡಿ, ದೇಗುಲಕ್ಕೆ ದೇಗುಲವೇ ಹೊಳೆಯಂತಾಗಿದೆ. ಕುಂದಾಪುರ ಕಮಲಶಿಲೆ ವರುಣನ ಅಬ್ಬರಕ್ಕೆ ಜಲದಿಗ್ಬಂಧನವಾಗಿದೆ. ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಗರ್ಭಗುಡಿಯು ನೀರಿನಲ್ಲಿ ಭಾಗಶಃ ಮುಳುಗಿ ಹೋಗಿದೆ. ಗರ್ಭಗುಡಿಗೆ ನೀರು ಬರ್ತಾ ಇದ್ದಂತೆಯೇ ಅರ್ಚಕರು ಮಂಗಳಾರತಿ ಮಾಡಿದ್ದಾರೆ. ಇನ್ನು ಬೈಂದೂರು ವ್ಯಾಪ್ತಿಯ ಶಾಲೆಗಳಿಗೆ ಜಿಲ್ಲಾಡಳಿತ ರಜೆ ಘೋಷಿಸಿದೆ. ನೀರಿನಲ್ಲಿ ಸಿಲುಕಿದ ಬಸ್, ಪ್ರಯಾಣಿಕರ ಪರದಾಟ. ಇದು ಉತ್ತರ ಕನ್ನಡ ಜಿಲ್ಲೆ ಕುಮಟಾದ ಕಟಗಾಲ ಗ್ರಾಮದ ಬಳಿಯ ದೃಶ್ಯ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಹೇಗಿದೆ ಅಂದ್ರೆ ಹೊಳೆ ನೀರು ಹರಿಯುವ ರಸ್ತೆ ಕೂಡ ಹೊಳೆಯಂತೆ ಮಾರ್ಪಟ್ಟಿವೆ. ಹೀಗಾಗಿಯೇ ನೋಡಿ, ಚಂಡಿಕಾ ಹೊಳೆ ಹರಿಯುವ ರಸ್ತೆಯಲ್ಲಿ ಬಸ್ ಸಿಲುಕಿಕೊಂಡು ಪ್ರಯಾಣಿಕರು ಒದ್ದಾಡುವಂತಾಗಿದೆ. ಕುಮಟಾ ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣ ಬಂದಾಗಿದ್ದು ವಾಹನ ಸವಾರರ ಪರದಾಟ ಹೇಳತೀರದಾಗಿದೆ. ತೋಟ ಮನೆಗಳು ಜಲಾವೃತ, ನೀರಿನಲ್ಲೇ ಜನರ ಓಡಾಟ. ಕಾರವಾರ ತಾಲೂಕಿನ ಜನರಂತೂ ಜೋರು ಮಳೆಗೆ ರೋಸಿ ಹೋಗಿದ್ದಾರೆ. ತಗ್ಗು ಪ್ರದೇಶದ ಮನೆಗಳು, ತೋಟಗಳು ಪೂರ್ತಿಯಾಗಿ ಜಲಮಯವಾಗಿವೆ. ಇಲ್ಲಿನ ಜನರಂತೂ ಜಲಚರ ಜೀವಿಗಳಂತೆ ಬದುಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಂಗಾವಳಿ ಹಾಗೂ ಅಘನಾಶಿನಿ ನದಿಗಳ ನೀರಿನ ಮಟ್ಟ ಏರಿಕೆಯಾಗಿದ್ದು ಜನ ನೀರಿನಲ್ಲೇ ಓಡಾಡ್ತಿದ್ದಾರೆ.
ಇನ್ನು ಭಾರೀ ಮಳೆಯಿಂದಾಗಿ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖೆ ಯಲ್ಲಾಪುರದಲ್ಲಿನ ಫಾಲ್ಸ್ಗಳಿಗೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಿದೆ. ಜಲಪಾತಗಳಿಗೆ ತೆರಳದಂತೆ ಫಲಕ ಹಾಕಿದೆ. ಇದರ ಜೊತೆಗೆ ಹೊನ್ನಾವರ ತಾಲೂಕಿನ 5 ಗ್ರಾಮಗಳ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಮಲಪ್ರಭಾ ನದಿ ಅಬ್ಬರ, ಆಂಜನೇಯನಿಗೆ ಜಲದಿಗ್ಬಂಧನ. ದೇಗುಲಕ್ಕೆ ದೇಗುಲವೇ ಮುಳುಗಿ ಹೋಗಿದೆ. ಆಂಜನೇಯನಿಗೆ ಜಲದಿಗ್ಬಂಧನವಾಗಿದೆ. ಬೆಳಗಾವಿ ಜಿಲ್ಲೆ ಖಾನಾಪುರ ಹೆಬ್ಬಾನಹಟ್ಟಿಯಲ್ಲಿನ ದೃಶ್ಯವಿದು. ಮಳೆಯಿಂದಾಗಿ ಮಾರುತಿ ಹಾಗೂ ಈಶ್ವರ ದೇವಸ್ಥಾನ ಭಾಗಶಃ ಜಲಾವೃತವಾಗಿವೆ. ದೇವರ ದರ್ಶನಕ್ಕೆ ಬಂದವರು ದೂರದಿಂದಲೇ ಕೈಮುಗಿದು ವಾಪಸ್ ಹೋಗ್ತಿದ್ದಾರೆ.
ದೇವಸ್ಥಾನ ಮುಳುಗಡೆ ಆಗಿರುವಂತಹದ್ದು ಕಡೆ ಕೂಡ ನಾನು ಹೋಗ್ತಾ ಇದ್ದೇನೆ. ಇದು ಏನು ಅಪಾರ ಪ್ರಮಾಣದಲ್ಲಿ ಮಲಪ್ರಭಾ ನದಿಗೆ ನೀರು ಹರಿದು ಬರ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಏನು ಸಂಪೂರ್ಣವಾಗಿ ದೇವಸ್ಥಾನ ಮುಳುಗಡೆ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ದೇವಸ್ಥಾನದ ನಾಲ್ಕು ಭಾಗದಲ್ಲೂ ಕೂಡ ನೀರು ಸುತ್ತುವರೆದಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಬಂದಂತಹ ಭಕ್ತರು ಕೂಡ ನಿರಾಶೆಯಿಂದ ಒಂದು ಕಡೆ ವಾಪಸ್ ಆಗ್ತಾ ಇರುವಂತದ್ದು.
ಕುಸಿದ ಕಾಂಕ್ರೀಟ್ ರಸ್ತೆ, ವಾಹನ ಸವಾರರ ಪರದಾಟ. ಮಳೆ ಅಬ್ಬರಕ್ಕೆ ಕೊಡಗು ಜಿಲ್ಲೆಯಲ್ಲಿ ರಸ್ತೆಯೇ ಕುಸಿದಿದೆ. ವಿರಾಜಪೇಟೆ ತಾಲೂಕಿನ ಕೆದಮುಳ್ಳೂರು ಗ್ರಾಮದಲ್ಲಿ 4 ವರ್ಷಗಳ ಹಿಂದೆ ಕಾಂಕ್ರೀಟ್ ರಸ್ತೆ ನಿರ್ಮಿಸಲಾಗಿತ್ತು. ಮಳೆಯಿಂದ ರಸ್ತೆ ಕೆಳಭಾಗ ಒದ್ದೆಯಾಗಿ ಕುಸಿತವಾಗಿದೆ. ಈ ರಸ್ತೆಯಲ್ಲಿ ಓಡಾಡುವುದಕ್ಕೆ ಸವಾರರು ಹಿಂದೇಟು ಹಾಕ್ತಿದ್ದಾರೆ. ಚಾರ್ಮಡಿ ಘಾಟ್ ಪ್ರವಾಸಿಗರೇ ಹುಷಾರ್, ರಸ್ತೆಯಲ್ಲಿವೆ ಬಿರುಕು. ಧಾರಾಕಾರ ಮಳೆಗೆ ಚಿಕ್ಕಮಗಳೂರಿನ ಚಾರ್ಮಡಿ ಘಾಟ್ ರಸ್ತೆಯಲ್ಲಿ ಬಿರುಕು ಬಿಟ್ಟಿದೆ. ಹೀಗಾಗಿ ಪ್ರವಾಸಿಗರು ತುಸು ಎಚ್ಚರಿಕೆಯಿಂದ ಸಾಗಬೇಕಿದೆ. ಮತ್ತಷ್ಟು ಜೋರು ಮಳೆಯಾದ್ರೆ ಈ ರಸ್ತೆ ಕುಸಿಯುವ ಸಾಧ್ಯತೆ ಇದೆ. ಇನ್ನು ಮಹಾರಾಷ್ಟ್ರದಲ್ಲೂ ಕೂಡ ಜೋರು ಮಳೆಯಾಗಿದ್ದು ಕೃಷ್ಣಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. Bureau report, TV9.
ಬಹಳ ದುರಂತದ ಸಂಗತಿ ಅಂತ ಅಂದ್ರೆ ನೀವು ಆಗ್ತಾನೆ ನೋಡ್ತಾ ಇದ್ದ ಹಾಗೆ ಸುಂಟ್ರು ಗಾಳಿಗೆ ಅಪಾರ ಪ್ರಮಾಣದ ಮರಗಳು ಹಾನಿಗುಂಟಾಗಿರುವಂಥದ್ದು. ಅಂದ್ರೆ ಅಡಿಕೆ ಮರ, ರಬ್ಬರು ಇಂಥ ಮರಗಳು ಬಹಳ ಹಾನಿ ಉಂಟಾಗಿರುವಂಥದ್ದು. ರೈತರಿಗೆ ಸಹಜವಾಗಿ ದಿಕ್ಕೇ ತೋಚಿದಂಥ ಸನ್ನಿವೇಶ ನೋಡಿ. ಎಲ್ಲ ಬಹಳ ದೊಡ್ಡ ದೊಡ್ಡ ಮರಗಳು, 15 ವರ್ಷ 20 ವರ್ಷ ಇಂಥ ಮರಗಳು. ಆದರೆ ಇಂಥ ಮರಗಳೀಗ ಇದ್ದಕ್ಕಿದ್ದ ಹಾಗೆ ಈಗ ಸುಂಟ್ರು ಗಾಳಿಗೆ ತುಂಡಾಗಿ ಬಿದ್ದಿದ್ದಾವೆ ಅಂತ ಅಂದ್ರೆ ಅದು ಒಂದೆರಡು ಮರ ಅಲ್ಲ, 5,000ಕ್ಕೂ ಅಧಿಕ ಅಡಿಕೆ ಮರ ಅಂತ ಅಂದ್ರೆ ಹೆಚ್ಚು ಕಡಿಮೆ ಒಂದು 10-12 ಎಕರೆ ಮೇಲೆ ಹಾನಿಯಾಗಿರುವಂಥದ್ದು. ಹೀಗಾಗಿ ರೈತರಿಗೆ ಒಂದು ರೀತಿ ನಾನು ಈಗ ತಾನೇ ಹೇಳಿದಾಗೆ ಆರ್ಥಿಕವಾಗಿ ಬಹಳ ಹೊಡೆತ. 2,000 ರಬ್ಬರ್ ಮರಗಳು ಕೂಡ ಹಾನಿ ಉಂಟಾಗಿದೆ ಅನ್ನೋದು ಗೊತ್ತಾಗ್ತದೆ. ನೋಡಿ ಇಲ್ಲಿ ಹೇಗೆ ಹಾನಿ ಉಂಟಾಗಿದೆ ಅಂತ ಹೇಳಿ ನಾವು ಪ್ರತಿನಿಧಿ ಪ್ರಜ್ವಲ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ ಸ್ಥಳದಿಂದ, ಬನ್ನಿ ನೋಡ್ಕೊಂಬರೋಣ.
ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಅಮಾಸೆಬೈಲ್ ಗ್ರಾಮ ಪಂಚಾಯಿತಿಯ ರಟ್ಟಾಡಿ ಪ್ರದೇಶದಲ್ಲಿ ಉಂಟಾಗಿರುವಂತಹ ಗಾಳಿ ಮಳೆಯ ಅವಾಂತರದ ಚಿತ್ರಣವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದು ರಟ್ಟಾಡಿ ಎನ್ನುವ ಪ್ರದೇಶದಲ್ಲಿ ಉಂಟಾಗಿರುವಂತಹ ಗಾಳಿ ಮಳೆಯಿಂದಾಗಿರುವಂತಹ ಅನಾಹುತ ಅಂತಾನೆ ಹೇಳ್ಬಹುದು. ಸುಮಾರು 5,000ಕ್ಕೂ ಅಧಿಕ ಅಡಿಕೆ ಮರಗಳು ಧರೆಗೆ ಉರುಳಿರುವಂಥದ್ದು. ಇದು ಅಮಾಸೆಬೈಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಲವೊಂದು ಪ್ರದೇಶಗಳಲ್ಲಿ ಈ ರೀತಿಯ ಸಮಸ್ಯೆ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ನಾವು ಗಮನಿಸ್ತಾ ಹೋದ್ರೆ ರಟ್ಟಾಡಿ ಪ್ರದೇಶದಲ್ಲಿ ಸುಮಾರು 40ಕ್ಕೂ ಅಧಿಕ ಮನೆಗಳಿಗೂ ಕೂಡ ಹಾನಿಯಾಗಿರುವಂತಹ ವರದಿಯಾಗಿರುವಂಥದ್ದು. ಸ್ಥಳಕ್ಕೆ ತಹಶೀಲ್ದಾರ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಈಗಾಗಲೇ ಪರಿಶೀಲನೆಯನ್ನು ಮಾಡಿದ್ದಾರೆ. ಆದಷ್ಟು ಬೇಗ ಪರಿಹಾರವನ್ನು ಕೊಡುವಂತ ಭರವಸೆಯನ್ನು ಕೂಡ ನೀಡಿದ್ದಾರೆ. ಆದರೆ ಈಗ ಇಷ್ಟು ದೊಡ್ಡದಾಗಿ ಬೆಳೆದಂಥ ಅಡಿಕೆ ಮರಗಳು ಮತ್ತೆ ತುಂಬಾ ಬೆಳೆಸಲಿಕ್ಕೆ ತುಂಬಾ ದಿನಗಳು ಹೋಗುತ್ತೆ ಎಂಬ ಅಳಲನ್ನು ಕೂಡ ಈ ಭಾಗದ ಕೃಷಿಕರು ಅಳಲನ್ನು ತೋರಿಕೊಂಡಿರುವಂಥದ್ದು. ಸಾಕಷ್ಟು ಪ್ರಮಾಣದಲ್ಲಿ ನಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ಗಮನಿಸ್ಬೋದು, ಇನ್ನೇನು ಕೆಲವೇ ದಿನದಲ್ಲಿ ಬೆಳೆಗೆ ಬರುವಂಥ ಅಡಿಕೆಗಳನ್ನು ಕೂಡ ನಾವು ಗಮನಿಸ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ನಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಸುಮಾರು ಈಗಾಗಲೇ ಅಡಿಕೆಗೆ ಒಳ್ಳೆಯ ಬೆಲೆ ಇರುವ ಸಮಯದಲ್ಲಿ ಈ ರೀತಿಯಾಗಿ ನಷ್ಟ ಅನುಭವಿಸಿದ್ರೆ ಮುಂದೇನು ಎಂಬುದು ಕೂಡ ಇಲ್ಲಿ ಕೃಷಿಕರ ಅಳಲಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಬೇಕು, ಆದಷ್ಟು ಬೇಗನೆ ಎಚ್ಚೆತ್ತುಕೊಂಡು ಪರಿಹಾರ ಕೊಡುವಂಥ ಕೆಲಸಕ್ಕೆ ಮುಂದಾಗಬೇಕು ಎಂಬುದು ಕೂಡ ಈ ಭಾಗದ ಜನರ ಒಂದು ಆಗ್ರಹ ಆಗಿದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈಗ ಸಾಕಷ್ಟು ಪ್ರಮಾಣದಲ್ಲಿ ಏನು ನಷ್ಟ ಆಗಿದೆ, ಅಲ್ಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಜನಪ್ರತಿನಿಧಿಗಳು ಇನ್ನೂ ಕೂಡ ಭೇಟಿ ಕೊಡಲಿಲ್ಲ, ಕೇವಲ ಮಾಹಿತಿಯನ್ನು ಸಂಗ್ರಹಿಸಿಟ್ಟಿದ್ದಾರೆ. ಆದಷ್ಟು ಬೇಗ ಜನಪ್ರತಿನಿಧಿಗಳು ಕೂಡ ಭೇಟಿ ಕೊಟ್ಟು ಇಲ್ಲಿಯ ಸಮಸ್ಯೆಗಳನ್ನು ಆಲಿಸಬೇಕೆಂಬುದು ಕೂಡ ಇಲ್ಲಿಯ ಸ್ಥಳೀಯರ ಆಗ್ರಹ ಆಗಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.